ನಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ನಾನು ಹೇಳಲ್ಲ, ಇದೆ. ಈಗ ನಾನು ಅದಕ್ಕೋಸ್ಕರ ಅವ್ರು ಮುಖ್ಯಮಂತ್ರಿ ಆದ ನಂತರ ವರ್ಗಾವಣೆ ದಂಧೆ ಸಂದರ್ಭದಲ್ಲಿ ಸ್ವತಃ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಮಗ ಯತೀಂದ್ರ ಎಷ್ಟರ ಮಟ್ಟಿಗೆ ವರ್ಗಾವಣೆ ಆಗ್ತಾ ಇದೆ ಅನ್ನೋದಕ್ಕೆ ನೀವೊಂದು ಸಮಿತಿ ನೇಮಕ ಮಾಡಿರಿ, ಅವ್ರ ಮುಂದೆ ನಾನು ಜನ ಕರ್ಕೊಂಬಂದು ನಿಲ್ಲಿಸ್ತೀನಿ, ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ನಾನೇ ಹೇಳಿದೆ. ಇವತ್ತಿನ ತನಕನೂ ನೇಮಕ ಮಾಡಿಲ್ಲ. ಅದಕ್ಕೋಸ್ಕರ ರಾಮ ಮಂದಿರದ ಬಗ್ಗೆ ಮಾತಾಡೋಂಥ ಯೋಗ್ಯತೆಯೇ ಯಾರು ಎಂಥದ್ದು ಸಂತೋಷ್ ಲಾಡ್ ಯೋಗ್ಯತೆಯೇ ಇಲ್ಲ ಅವರಿಗೆ. ಯಾಕೆಂದರೆ ಮುಂಚೆಯಿಂದನೂ ಕೂಡ ಆ ರಾಮನೇ ಕಾಲ್ಪನಿಕ ವ್ಯಕ್ತಿ ಆತ ಅಂತ congress ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಕೊಟ್ಟರು ಅವರು, ಕಾಲ್ಪನಿಕ ವ್ಯಕ್ತಿ ರಾಮ ಅಂತ. ಮತ್ತೆ ಇಲ್ಲಿ ರಾಮ ಮಂದಿರ ಕಟ್ಟಲ್ರಿ, ಇವ್ರು ಚುನಾವಣಾ ಸಂದರ್ಭ ಬಂದಾಗ ರಾಮ ಮಂದಿರ ಕಟ್ತೀವಿ ರಾಮ ಮಂದಿರ ಕಟ್ತೀವಿ ಅಂತ ಹೇಳ್ತಾರೆ ಅಂತಂಥ ಮಾತನ್ನು ಹೇಳ್ತಾ ಇದ್ರು. ರಾಮ ಮಂದಿರ ಕಟ್ಟಕ್ಕೆ ಶುರು ಮಾಡಿದಾಗ ಕಟ್ತೀನಿ ಅಂತಂದ್ರು, ಯಾವಾಗ ರಾಮನ ಪ್ರತಿಷ್ಠಾಪನೆ ಆಗತ್ತೆ ಡೇಟ್ ಹೇಳ್ತಿಲ್ಲ ಅಂದರು. ರಾಮನ ಬಗ್ಗೆ ಭಕ್ತಿ ಇರೋಂಥವ್ರು, ಗೌರವ ಇರೋಂಥವ್ರು ಯಾರೂ ಕೂಡ ಈ ರೀತಿ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಸಂತೋಷ್ ಲಾಡ್ ಅವರು ಈ ರೀತಿ ಹೇಳಿಕೆ ಕೊಟ್ಟಿರೋದು ಅವ್ರಿಗೇನು ಜ್ಞಾನ ಇಲ್ಲದೆ ಕೊಟ್ಟರಂತ ಹೇಳಿಕೆ ಅದು.
ಮಂದಿರ ನಿರ್ಮಾಣ
ಗೊತ್ತಿಲ್ಲದೇನೆ ಅಜ್ಞಾನದಿಂದ ಮಾತಾಡ್ತಾ ಇರೋ ವ್ಯಕ್ತಿ ಆತ. ಸ್ವಲ್ಪ ಜ್ಞಾನ ತಗೊಂಡ್ರೆ ಒಳ್ಳೆಯದು. ಅಲ್ಲಿ ನಾನು ನಮ್ಮ ಇಡೀ ಫ್ಯಾಮಿಲಿ ನಾವು ಇಪ್ಪತ್ತನೇ ತಾರೀಕು ಹೋಗ್ತಾ ಇದ್ದೀವಿ, ಇಪ್ಪತ್ತ ಇಷ್ಟಪಡಲ್ಲ ನಾನು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.